ಕುಡಿಯುವ ನೀರನ್ನು ಒದಗಿಸಿರ್ತಕ್ಕಂಥ ಡ್ಯಾಮ್ ಯಾವ್ದಿದ್ರ ಅದು ಆಲಮಟ್ಟಿ ಡ್ಯಾಮ್. ಇಂಥ ಡ್ಯಾಮ್ ನಲ್ಲಿ ಕೆಲಸ ಮಾಡುವಂತವ್ರಿಗೇನೆ ಬೆಲೆ ಇರ್ಲಿಕ್ಕಂತಂದ್ರ, ಇಲ್ಲಿ ನೀವು ನಮಗ್ ಬಿಲ್ ಕೊಡ್ಲಿಕ್ಕಂತಂದ್ರ ಮುಂದಿನ ದಿನಮಾನದಲ್ಲಿ ನಾವ್ ಏನ್ ಅದೇವಲ್ಲ ಇಲ್ಲಿ ಆಲಮಟ್ಟಿ ಡ್ಯಾಮ್ ಕೃಷ್ಣಾ ತೀರದ ಗುತ್ತಿಗೆದಾರ ಎಲ್ಲರೂ ಅದೇವಲ್ಲ, ಒಂದ್ ಕೆಲಸಕ್ಕೂ ನಾವು ಟೆಂಡರ್ ಹಾಕುದಿಲ್ಲ. ಅದು ಸಣ್ಣದರಲ್ಲಿ ದೊಡ್ಡದರಲ್ಲಿ. ನೋಡ್ರಿ, ನಿಮ್ಮ ಆಲಮಟ್ಟಿ ಕ್ಯಾನಲ್ ಹೋಗೋತ್ನಾಗ ಮೊದಲು ಎಫ್ I C ಹೋಗೋತ್ನಾಗ ಅಲ್ಲಿ ಒಂದ್ ಜಿನಿ ಗಿಡ ಬೆಳೆದಿತ್ತಂತಂದ್ರ ಬರೀ ಆ ಗಿಡಕ್ ಬಂದ್ ಒಂದಿಷ್ಟು ಕಂಟಿಗಳು ಸಿಕ್ಕೊಂಡು ಹೋತಂದ್ರ ಆ ಡ್ಯಾಮ್ ಹೊಡಿತದ, ಅದು ಕಾಲುವೆ ಹೊಡಿತದಲ್ಲಿ. ಕಾಲುವೆ ಹೊಡಿತು ಅಂತಂದ್ರ ಅಲ್ಲಿ ನೂರಾರು ಕೋಟಿ ಖರ್ಚು ಮಾಡಬೇಕಾಗುತ್ತ. ಅದಕ್ಕೆ ಅದೆಲ್ಲ ಆಗಬಾರ್ದಂತಂದ್ರ ಮುನ್ ಮುನ್ನೆಚ್ಚರಿಕೆ ವಹಿಸಿಕೊಂಡು ಮೊದಲವರೆಲ್ಲ ಬಿಲ್ ಗಿಲ್ ಮಾಡಿದಾಗ ಮಾತ್ರ ನಾವು ಮುಂದಿನ ಕೆಲಸಕ್ಕೆ ಕೈ ಹಾಕ್ತೀವಿ. ಇರ್ಲಿಕ್ಕಂತಂದ್ರ ಎಲ್ಲಾ ಕೆಲಸಗಳನ್ನ ನಾವು ರದ್ದು ಮಾಡ್ತೀವಿ. ನಮ್ಮೆಲ್ಲಾ ಗುತ್ತಿಗೆದಾರರಿಗೆ ನಾವು ಹೇಳ್ತೇವೆ, ನಾವು ನಮ್ಮಲ್ಲಿರ್ತಕ್ಕಂಥ ಕೃಷ್ಣಾ ತೀರದ ಎರಡ್ನೂರ ಐವತ್ತು ಗುತ್ತಿಗೆದಾರರಿಗೆ ಹೇಳ್ಕೊಂಡು ಒಟ್ಟಿನಲ್ಲಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಬಿಲ್ ಸರಿಯಾಗಿ ನೀವು ಮಾಡ್ಲಿಕ್ಕಂತಂದ್ರ ನಾವು ಯಾರು ಕೆಲಸಕ್ಕೆ ಹಾಕ್ಬಾರ್ರಿ, ದಯಮಾಡಿ ಯಾರು ಅವರೇ ಬಂದ್ ಮಾಡ್ಲಿ. ಎಂ ಡಿ ಸಾಹೇಬ್ರು, ಸಿ ಇ ಸಾಹೇಬ್ರು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಬಂದ್ ಮಾಡ್ಲಿ, ಅವರೇ ಕೆಲಸ ಅಲ್ಲಿ ಅವರೇ ಮಾಡಿ, ಅವರೇ ಜೆ ಸಿ ಬಿ ತಗೊಂಡ್ ಟ್ರಾಕ್ಟರ್ ತಗೊಂಡು ಸಿಮೆಂಟ್ ತಗೊಂಡು ಕಡಿ ತಗೊಂಡ್ ಬಂದ್ ಕೇಸಿ ಅವರೇ ಮಾಡ್ಬೇಕು. ಆದ್ರೆ ನಾವ್ ಯಾರು ಮಾಡಬಾರ್ದು. ನಾವೆಲ್ಲರೂ ಒಗ್ಗಟ್ಟಿಂದ ಇವತ್ತ ನಮಗ ಸಾಕಾಗ್ಯದ, ಕಾಕಾಗ್ಯದ, ತಲಿ ಔಟ್ ಆಗ್ಯದ. ಈಗಾಗಲೇ ನಾವು ನಾಲ್ಕು ತಿಂಗಳಿಂದ ಸಿ ಸಾಹೇಬ್ರಿಗೆ ಮನವಿ ಮಾಡಿ ಏನೂ ಪ್ರಯೋಜನ ಆಗಿಲ್ಲ. ಸಿ ಸಾಹೇಬ್ರು ಏನು ಮೇಲಾಧಿಕಾರಿಗಳಿಗೆ, ರಾಜ್ಯಕ್ಕ ಮತ್ತು ಸರ್ಕಾರಕ್ಕ ಅವ್ರು ಏನು ಕಳಿಸ್ಯಾರೋ ಇಲ್ಲ ಗೊತ್ತಿಲ್ಲ ನಮ್ಗೆ. ಆದ್ರೆ ಇನ್ನೂವರೆಗೆ ನಮ್ಗೆ ಯಾವುದೇ ರೀತಿಯ ಬೆನಿಫಿಟ್ಸ್ ಗಳು ಸಿಕ್ಕಿಲ್ಲ. ಅದಕ್ಕಾಗಿ ನಾವು ಮುಂದಿನ ದಿನಮಾನಗಳಲ್ಲಿ ನಾವು ಯಾವ್ದು ಕೆಲಸನೂ ಮಾಡೋದಿಲ್ಲ. ನಮಗ ಒಂದ್ ವೇಳೆ ಇನ್ನು ಹದಿನೈದು ದಿವಸದೊಳಗೆ ಬಿಲ್ ಆಗ್ಲಿಕ್ಕಂತಂದ್ರ, ನಾವು ಹೋದವ್ರು ಸಾಕಿದಂತ ಇ ಎಂ ಡಿ ಬರ್ಲಿಕ್ಕಂತಂದ್ರ, ನಾವು ಇದು ಒಂದು ಹೋರಾಟ ಬರೇ ಇದು ಸತ್ಯಾಗ್ರಹ ಆಗ್ಯದ. ಮುಂದಿನ ದಿನಮಾನಗಳಲ್ಲಿ ಐದು ಹಂತದ ಹೋರಾಟಗಳನ್ನ ಹಾಕೋತೀವಿ. ನಾವೇನಿಲ್ಲ ಆಮರಣ ಉಪವಾಸನೂ ಕುಂದಿರ್ತೀವಿ, ಸಾಯಕ್ಕೂ ತಯಾರದೀವಿ, ಪೆಟ್ರೋಲ್ ಹಾಕು ಸುಟ್ಕೊಳಕ್ಕೂ ತಯಾರದೀವಿ. ನಮ್ಮ ಹೆಂಡ್ರ ಮಕ್ಕಳು ಕರ್ಕೊಂಬಂದು ಎಸ್ ಎಲ್ ಸಿ ಆರನೇತ್ಯ, ಐದನೇತ್ಯ, ಮೂರನೇತ್ಯ, ಒಂದನೇತ್ಯ ಓದುವಂತ ನಮ್ಮ ಮಕ್ಕಳನ್ನು ಕೂಡ ನಾವು ಕರ್ಕೊಂಬಂದು ಪೆಟ್ರೋಲ್ ಅವ್ರ ಮ್ಯಾಗ ಹಾಕಿ ನಾವು ಹಾಕೊಂಡು ನೇರವಾಗಿ ಕಡ್ಡಿಗೆ ಗೀರ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಕೆಲಸನ ಕೂಡ ನಾವು ಮಾಡ್ತೀವಿ. ಅದನ್ನೆಲ್ಲ ಒಟ್ಟು ಅರ್ಥ ಮಾಡ್ಕೊಂಡು ಕ್ಯಾಬಿನೆಟ್ ಮೀಟಿಂಗ್ ಕರೆದು ಗುತ್ತಿಗೆದಾರ ಪರಿಸ್ಥಿತಿ ಹಿಂಗೈತಿ, ಇದನ್ನ ಅರ್ಥ ಮಾಡ್ಕೊಂಡು ಕೇಸಿ ಅವ್ರಿಗೆ ನ್ಯಾಯ ಒದಗಿಸಿಕೊಡ್ಬೇಕನ್ನುವಂತ ವಿಚಾರದಲ್ಲಿ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರೂ ಕೂಡ ಕೆಲಸ ಮಾಡಿದ್ರೆ ಮಾತ್ರ ನಮ್ಮ ಹೋರಾಟವನ್ನು ಹಿಂದಕ್ಕೆ ತಕೊಂಡು ಮುಂದೆ ನಿಮ್ ಜೊತೆ ಭಾಗಿಯಾಗಿ ನೀವು ಹೇಳಿದಂತ ಕೆಲಸವನ್ನು ನಿರ್ವಹಿಸಿ ಮತ್ತಷ್ಟು ಉತ್ತುಂಗ ಕೈ ಕೆಬಿ ಜನರನ್ನು ಒಯ್ದು ಇನ್ನಷ್ಟು ರಂಗಗೊಳಿಸಿ ಕೆಬಿ ಜನರಲ್ಲಿ ಎಲ್ಲಾದ್ರೂ ಇಡೀ ಪ್ರಪಂಚದಲ್ಲಿ ಶ್ರೇಷ್ಠವಾದಂತ ಒಂದು ಸಂಘ, ಸಂಸ್ಥೆ, ನಿಗಮ ಇದಕ್ಕ ನಾವೆಲ್ಲರೂ ಕೂಡಿ ಭದ್ರಾಗಿ ನಾವು ಕೆಲಸ ಮಾಡ್ತೀವಿ. ಮತ್ತೆ ನಮ್ ಬೆಲೆ ಕೊಡ್ಲಿಕ್ಕಂತಂದ್ರ ನೀವೇನ್ ಮಾಡಿ ಹೋಗಿರಲಿಲ್ಲ, ಎಲ್ಲ ಗಿಡ ಹಚ್ಚಿರಲ್ಲ, ಈ ಗಿಡ ಎಲ್ಲ ಒಟ್ಟು ಒಣಗಿ ಇದೆಲ್ಲ ಒಟ್ಟು ಉದುರಿ ಬೀಳಂಗ ಕೂಡ ನಾವು ಹೋರಾಟದ ಮುಖಾಂತರ ನಿಮಗ ಒಂದು ಮಾರ್ಗದರ್ಶನ ತೋರಿಸ್ತೇವೆ. ಇದನ್ನ ಮಾಡ್ಲಿಕ್ಕಂದ್ರೆ ನಿಮ್ಗೆ ಧಿಕ್ಕಾರಕ್ಕೆ ಹೋಗ್ತೇವೆ, ನೀವು ವಿಧಾನಸೌಧಕ್ಕೆ ಬಂದ ಹೇಳಿ ಕೇಸಿ ಮುಂದಿನ ದಿನಮಾನಗಳಲ್ಲಿ ನಮ್ಮನ್ನು ಕೆರಳಿಸಬೇಡ್ರಿ, ನಮ್ಮ ಮಾತಿಗೆ ಬೆಲೆ ಕೊಡ್ರಿ, ನಮಗ ಗೌರವ ಕೊಡ್ರಿ, ನಾವು ಮಾಡಿದ ಕೆಲಸಕ್ಕೆ ಕೂಲಿ ಕೊಡ್ರಿ, ನಮಗ ಗೌರವಿಸ್ರಿ, ನಾವು ಪ್ರೀತಿಸ್ರಿ. ನಾವು ನಿಮ್ಮನ್ನು ಪ್ರೀತಿಸ್ತೀವಿ, ಸರ್ಕಾರವನ್ನು ಪ್ರೀತಿಸ್ತೀವಿ, ಕೆ ಬಿ ಜಿ ಪ್ರೀತಿಸ್ತೀವಿ. ಇದನ್ನ ಮಾ ಇದನ್ನ ಮೀರಿದಲ್ಲಿ ನಾವು ಯಾವ್ದಕ್ಕೂ ಹಿಂಜರಿಲಾರ್ದಂಗ ಉಗ್ರ ರೀತಿಯ ಹೋರಾಟವನ್ನ ರೂಪಿಸಿ ನಿಮಗೆ ತಕ್ಕ ಪಾಠವನ್ನು ಕಲಿಸಿ ಮುಂದಿನ
ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬರ್ತದ. ಅದಕ್ಕಾಗಿ ಸರ್ಕಾರ ಎಚ್ಚೆತ್ಕೊಳ್ಬೇಕು. ನಮ್ಮ ಹಲವಾರು ಬೇಡಿಕೆಗಳನ್ನು ಇಲ್ಲಿ ಹೇಳೇವ್ ನಾವು. ಇಲ್ಲಿ ಆಲಮಟ್ಟಿ ವಲಯದ ಎಲ್ಲ ಕಾಲುವೆ ವಿದ್ಯುತ್ ಕಾಮಗಾರಿಗಳ ಕೆಲಸ ದುರಸ್ತಿ ನಿರ್ವಹಣೆ ಹಣಕಾಸಿನ ಮಂಜೂರಿ ನೀಡಬೇಕಂತ ಹೇಳಿ. ಆಮೇಲೆ ಹೋದ್ರ ಟೆಂಡರ್ ಕರ್ದಾರ ಇವ್ರು. ಏನೋ ಹೋದ್ರ ಅಸೆಂಬ್ಲಿ ಎಲೆಕ್ಷನ್ ಹೋಗಿಂತ ಮುಂಚೆ ಟೆಂಡರ್ ಕರ್ದಾರ ಬಿಜೆಪಿ ಸರ್ಕಾರ ಇದ್ದಾಗ. ಆ ಟೆಂಡರ್ ಕರ್ದದ್ದು ಅದನ್ನ ಓಪನ್ ಮಾಡಲ್ರು, ಇವತ್ತ ಆ ಟೆಂಡರ್ ಕ್ಯಾನ್ಸಲ್ ಮಾಡಲ್ರು, ಮತ್ತು ಇ ಎಂ ಡಿ ಹಣ ಕೂಡ ಹಾಕಲ್ರಿ. ಇವತ್ತ ನೋಡ್ರಿ, ಕೋಟ್ಯಾನ್ಗಟ್ಲೆ ಇ ಎಂ ಡಿ ಹಣ ಬಿದ್ದೈತಿ ಹೋಗಿ ಹೋದ ವರ್ಷದಿಂದ. ಒಂದ್ ವರ್ಷವರೆಗೆ ಅದನ್ನ ಏನು ಕ್ರಮ ತಗೋಲಿಕ್ಕಂದ್ರೆ ಇವ್ರು ಸರ್ಕಾರ ಅದಕ್ಕೆ ನಡೆಸ್ತಾರ, ಇವ್ರ ಅಧಿಕಾರಿ ಅದಕ್ಕೆ ಮಾಡ್ತಾರ ಅಂತ ಹೇಳಿ ನಾವು ಪ್ರಶ್ನೆ ಮಾಡ್ಬೇಕಾಗತ್ತ. ಏನಿದ್ರು ಅದನ್ನ ಇತ್ಯರ್ಥ ಮಾಡಿ ಬೇಗ ಬೇಗನೆ ನಮ್ಮ ಇ ಎಂ ಡಿ ಹಣ ಹಾಕಿದ್ರಂತಂದ್ರ ಅದ್ರ ಮ್ಯಾಗ ನಾವು ಉಸಿರಾಡಕರ ಅವಕಾಶಗಳ ಬಂದಂಗ ಆಕ್ಕವು. ಅದಕ್ಕೆ ಇನ್ನೂ ಹಲವಾರು ಬೇಡಿಕೆಗಳು ಅದಾವ ನಾವು ಇಲ್ಲಿ. ಕಾಲುವೆ ದುರಸ್ತಿ ಆಗಿರ್ಬೋದು, ನೂತನ ಮುಖ್ಯ ಕಾಲುವೆ, ಉತ್ತರಣ ಕಾಲುವೆ, ಸೀಳು ಕಾಲುವೆ, ಉಪ ಕಾಲುವೆ, ಇವೆಲ್ಲ ಅಷ್ಟು ಕೂಡಿಸಿ ಏನ್ ಮಾಡ್ತಾರ, ಪ್ಯಾಕೇಜ್ ಮಾಡ್ತಾರ. ಪ್ಯಾಕೇಜ್ ಮಾಡಿ ನಮ್ಮ ರಾಜ್ಯ ಬಿಟ್ಟು ಬೇರೆ ಆಂಧ್ರದವ್ರಿಗೋ ಮಹಾರಾಷ್ಟ್ರದವ್ರಿಗೋ ಇನ್ನೆಲ್ಲೆಲ್ಲರೂ ತಮಿಳ್ನಾಡಿನವ್ರಿಗೋ ದೊಡ್ಡ ದೊಡ್ಡ ಗುತ್ತಿಗೆದಾರನ ತಗೊಂಡು ಬಂದು ಅವರಿಗೆ ಮುನ್ನೂರು ಎರಡ್ನೂರು ಕೋಟಿ ರೂಪಾಯಿ ಪ್ಯಾಕೇಜ್ ಮಾಡಿ ಆ ಗುತ್ತಿಗೆದಾರನ ತಂದು ಇಲ್ಲಿ ಇಡೋದ್ರಿಂದ ನಾವೆಲ್ಲ ಇಲ್ಲಿ ಅದನ್ನೇ ಇದನ್ನೇ ಉದ್ಯೋಗ ಇದನ್ನೇ ಅವಲಂಬನೆ ಹೆಂಗ ಬದುಕ್ತಿರ್ತಕ್ಕಂಥ ನಾವು ಸುಮಾರು ಎರಡ್ನೂರ ಐವತ್ತು ಏನು ಕೃಷ್ಣಾ ತೀರದ ಗುತ್ತಿಗೆದಾರ ಅದೇವಲ್ಲ, ನಮ್ಮ ಬದುಕು ನಮ್ಮ ಸಂಸಾರ ಬೀದಿಗೆ ಬಂದಂಗ ಆಗ್ಯದ. ಅದಕ್ಕೆ ಇನ್ನು ಮ್ಯಾಗಾದ್ರೂ ತಕ್ಷಣ ಇದ್ರ ಬಗ್ಗೆ ಒಂದು ಕ್ಯಾಬಿನೆಟ್ ನಲ್ಲಿ ಮೀಟಿಂಗ್ ಮಾಡಿ ಮಾನ್ಯ ಸಿ ಎಂ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಸರ್ ಅವರು ಕೂಡ ಇಲ್ಲಿ ಇದ್ರ ಮಂತ್ರಿ ಅದಾರ ನಮ್ಮ ನೀರಾವರಿದು, ಅವರೆಲ್ಲರೂ ಕೂಡ್ಕೊಂಡು ಅದನ್ನ ತುರ್ತು ಸಭೆ ಮಾಡಿ ನಮಗೆ ಬೇಗನೆ ಬಿಲ್ ಒದಗಿಸಿಕೊಡ್ಬೇಕು. ಇಲ್ಲದಿದ್ದಲ್ಲಿ ನಮ್ಮ ಆಮರಣ ಉಪವಾಸ ಈ ಸದ್ಯ ಬರೀ ಇದು ನಿರಂತರ ಸತ್ಯಾಗ್ರಹ ಆಗ್ಯದ. ಮುಂದಿನ ದಿನಮಾನಗಳಲ್ಲಿ ಆಮರಣ ಉಪವಾಸ ಸತ್ಯಾಗ್ರಹ ಐದು ಹಂತದ ಹೋರಾಟಗಳನ್ನ ಮಾಡ್ತೀವಿ ನಾವು. ಒಂದನೇ ಹಂತದ ಬೇರೆ ನಮ್ಗೆ ಈ ಸದ್ಯ ಮಾಡಿದ್ ಒಂದನೇ ಹಂತದ, ಆಮೇಲೆ ಆಮರಣ ಉಪವಾಸ, ಆಮೇಲೆ ಎಲ್ಲರೂ ಕೂಡಿ ಏಕದಮ್ ಒಟ್ಟರು ಏಕಕಾಲಕ್ಕ ಪೆಟ್ರೋಲ್ ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಕೆಲಸಕ್ಕೂ ಕೂಡ ಬರ್ತೀವಿ. ಅದು ಆಗ್ಲಿಲ್ಲ ಅಂತಂದ್ರ ಆಫೀಸ್ಗೆ ಕೀಲಿ ಹಾಕುವಂತ ಕೆಲಸ ಕೂಡ ನಾವು ಮಾಡ್ತೀವಿ. ಮುಂದೆ ಬೆಂಗಳೂರು ಚಲೋ ಮಾಡ್ತೀವಿ. ಇಲ್ಲಿಂದ ಪಾದಯಾತ್ರೆ ಮುಖಾಂತರ ಹೋಗಿ ವಿಧಾನಸೌಧ ಗದ್ದಿಗೆ ಬಡಿತೀವಿ ಅನ್ನುವಂತ ಒಂದು ಸಂದೇಶ ಸರ್ಕಾರಕ್ಕೆ ಇವತ್ತು ಮುಟ್ಟಬೇಕು. ತಕ್ಷಣ ಕೇವಲ ಹದಿನೈದು ದಿವಸದಲ್ಲಿ ನಮ್ಮೆಲ್ಲರ ಬಿಲ್ ಬೇಡಾಗಬೇಕು ಮತ್ತು ನಮ್ಮ ಏನು ಬೇಡಿಕೆ ಕೊಡ್ತೇವೆ ಎಲ್ಲ ಬೇಡಿಕೆಯನ್ನ ಈಡೇರಿಸಬೇಕಂತೇಳಿ ಈ ಮುಖಾಂತರ ಸರ್ಕಾರಕ್ಕೆ ನಾವು ಆಗ್ರಹ ಪಡಿಸ್ತಾ ಇದೀವಿ ಎಲ್ಲ ಗುತ್ತಿಗೆದಾರ ವತಿಯಿಂದ.
ಕೆಲವೇ ಕೆಲವೇ ಗುತ್ತಿಗೆ ಅಂದ್ರೆ ಇಲ್ಲಿ ಏನು ಮುದ್ದೆ ಬರ್ತಾ ಅವಳಿ ಜಿಲ್ಲೆ, ಅವಳಿ ಜಿಲ್ಲೆ ಏನು ಮುಳುಗಡೆ ಸಂತ್ರಸ್ತರಾಗಿ ನಿರಾಶ್ರಿತರಾಗಿ ಏನು ಕೆಲಸ ಮಾಡ್ತಾ ಇದ್ದಾರಲ್ಲ, ಆ ಕಾಂಟ್ರಾಕ್ಟರ್ ಮಾತ್ರ ಈ ನಿಗಮವನ್ನ ನಂಬಿಕೊಂಡಂತವ್ರು ಮಾತ್ರ ಇಲ್ಲಿ ಕಷ್ಟ. ಹೀಗಾಗಿ ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತು ಸರ್ಕಾರ ಬಂದು, ಇವತ್ತಿನವರೆಗೂ ಇಡೀ ದೇಶದಲ್ಲಿ ಇಡೀ ರಾಜ್ಯದಲ್ಲಿ ಪ್ರತಿಷ್ಠಿತ ಯೋಜನವಾಗಿರ್ತಕ್ಕಂಥ ಈ ಒಂದು ಕೃಷ್ಣ ಭಾಗ್ಯ ಜಲನಿಗಮಕ್ಕೆ ಒಂದು ಹತ್ತು ನಯ ಪೈಸಾ ಕೂಡ ಕೊಟ್ಟಿಲ್ಲ. ಎಲ್ಲಿದ್ದಂತ ಕಾಮಗಾರಿಗಳು ಮ್ಯಾನ್ಯುವಲ್ ಆಗಿರ್ಬೋದು, ಎ ಎಂ ವರ್ಕ್ ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ಕೆಲವೊಂದು ಡಿಸ್ಟ್ರಿಬ್ಯೂಟರಿ ಲ್ಯಾಟಲ್ಗಳು ಕೋಟಿಗಟ್ಟಲೆ ಪ್ಯಾಕೇಜ್ ಮಾಡಿ ಐತಿ, ನೂರಾರು ಕೋಟಿ ಎರಡೆರಡು ನೂರು ಕೋಟಿಗಟ್ಟಲೆ ಪ್ಯಾಕೇಜ್ ಮಾಡಿ ಕಾಂಟ್ರಾಕ್ಟರ್ ಕೊಟ್ಟು ಬಿಟ್ಟಾರ. ಈಗ ಅವ್ರ ಅವ್ರ ಕಡೆ ಏನೈತಿ, ನಾವೇ ಸಬ್ ಮಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟದ. ಈಗ ಕೆಲಸ ನಿಗವಲ್ಲ, ನಮ್ಗೆ ಅಲ್ಲಿ ಕೆಲಸ ಇಲ್ಲ ಈಗ. ಅಂತ ಇನ್ನೂರು ಮುನ್ನೂರು ಕೋಟಿ ಕಾಂಟ್ರಾಕ್ಟ್ ಕಡೆ ಹೋಗಿ ನಾವು ಸಬ್ ಮಾಡುವಂತ ಕೆಲಸ ಸಬ್ ಮಾಡುವಂತ ಪರಿಸ್ಥಿತಿ ಬಂದದ. ಸ್ವತಂತ್ರವಾಗಿ ಹಣೆಪಟ್ಟೆ ನಾವು ಸಂತ್ರಸ್ತರು, ನಾವು ನಿರಾಶ್ರಿತರು, ನಮ್ಮ ಯಾವ ಯೋಜನೆಯಲ್ಲಿ ನಮ್ಗೆ ಅನುದಾನ ಇಲ್ಲ, ಆ ಯೋಜನೆಯಲ್ಲಿ ಅನುದಾನ ಇಲ್ಲ, ಇದನ್ನ ಹೇಳ್ಕೊತೇ ಬಂದೀವಿ. ಅದಕ್ಕಾಗಿ ಹೋದ ವರ್ಷ ಕೂಡ ಹಂಗೆ ಆಯ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನ್ ಮಾರ್ಚ್ ನಲ್ಲಿ ಏನೈತಿ ನೀತಿ ಸಮಿತಿ ಆಯ್ತು. ಅವಾಗೂ ಕ್ಲೋಸರ್ ಸ್ಪೆಷಲ್ ರಿಪೇರಿ ಗ್ರಾಂಟ್ ಕೊಡ್ಲಿಲ್ಲ. ಅವಾಗೂ ಪರಿಸ್ಥಿತಿ ಹಿಂಗೆ ಆಯ್ತು. ಯಾಕೆ ಹಿಂಗಾಯ್ತು ಅಂದ್ರ ಎಲ್ಲಾ ಕಾಂಟ್ರಾಕ್ಟರ್ ಎಲ್ಲಾ ಪಕ್ಷಗಳಲ್ಲಿ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಎಲ್ಲಾ ಪಕ್ಷಗಳಲ್ಲಿ ಇರುವುದರಿಂದ ಆ ಕಾಂಟ್ರಾಕ್ಟರ್ ಯಾವ ಪಕ್ಷದ ಪರವಾಗಿ ಮಾತಾಡಿದ್ರೆ ಯಾವ ರಾಜಕಾರಣ ಬರುತ್ತೆ, ಯಾವ ರಾಜಕಾರಣದ ಪರವಾಗಿ ಮಾತಾಡಿದ್ರೆ ಯಾವ ಪಕ್ಷದ ಕಾರ್ಯಕರ್ತರು ಅನ್ನುವಂತ ಒಂದು ಮುಲಾಜಿಗೆ ಇಲ್ಲಿ ಒಂದು ನಮ್ಮ ಪರಿಸ್ಥಿತಿ. ಹೋದ ವರ್ಷ ಆಗ್ಬೇಕಾಗಿತ್ತು, ಆಗ್ಲಿಲ್ಲ. ಅದಕ್ಕಾಗಿ ಈ ಸಲನಾದ್ರೂ ಪರಿಸ್ಥಿತಿ ಹಂಗೆ ಇತ್ತು. ಈಗ ಎಲ್ಲಾ ಹಿರಿಯ ಕಾಂಟ್ರಾಕ್ಟರ್ಗಳು ಇದನ್ನ ಪೂರ್ಣವಾಗಿ ಪೂರ್ಣ ಪ್ರಮಾಣವಾಗಿ ಮನುಷ್ಯನ ಮೇಲೆ ಪರಿಣಾಮ ಒಂದು ಪರಿಣಾಮವನ್ನು ತೆಗೆದುಕೊಂಡು ಒಕ್ಕಟ್ಟಿನಿಂದ ಇನ್ನು ಮುಂದೆ ಈ ಕೆಲಸ, ಈ ಬೇಡಿಕೆಗಳು ಎಲ್ಲವೂ ಈಡೇರುವ ತನಕನು ತಾವೆಲ್ಲರೂ ಒಕ್ಕಟ್ಟಿನಿಂದ ಕೂಡಿ ಈ ಒಂದು ಸ್ಟ್ರೈಕ್ ಅನ್ನ ಮುಂದುವರಿಸಿ ನಮ್ಮೆಲ್ಲ ಬೇಡಿಕೆಗಳು ಈಡೇರುವವರೆಗೂ ಶತಸಿದ್ಧರಾಗಿ ಬದ್ಧರಾಗಿ ಈ ಸಂಘಟನೆಯ ಮುಖಾಂತರ ನಾವು ಹೋರಾಟ ಮಾಡ್ಬೇಕನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ಯಾರ. ಏನ್ ಅದು ಏನು ಸುಮ್ನೆ ಮೂಗಿಗೆ ತುಪ್ಪ ವರ್ಷ ಕೇಳೋರು ಏನ್ ಮಾಡ್ಯಾರೋ ಗೊತ್ತಿಲ್ಲ. ನಾವು ಸ್ಟ್ರೈಕ್ ಕೊಡ್ತೀವಂತ ಹೇಳಾನ ಈ ವಿಷಯ ತಂದಾರೋ ಗೊತ್ತಿಲ್ಲ. ಹಿಂಗಾಗಿ ಈ ಸಲನಾದ್ರೂ ನಮ್ಗೇನು ಬುದ್ಧಿ ಕಲ್ತೀವಲ್ಲ, ಇಷ್ಟೆಲ್ಲ ಕಾಂಟ್ರಾಕ್ಟರ್ ಸೇರ್ಕೊಂಡು ನಾವು ಇವತ್ತೇನು ನಾವು ಹೊಟ್ಟಿಪಾಡಿಗಾಗಿ ಇವತ್ತೇನು ಸಣ್ಣವರಿಗೆ ಕೆಲಸ ಇಲ್ಲ, ಒಂದು ವರ್ಷದಿಂದ ದುಡಿಯುವ ಕೈಗಳಿಗೆ ಕೆಲಸ ಇಲ್ಲ, ಸರ್ಕಾರ ಕೆಲಸ ಕೊಡ್ತಾ ಇಲ್ಲ. ಹೀಗಾಗಿ ಈಗೇನ್ ನಾವೆಲ್ಲರೂ ಒಕ್ಕಟ್ಟಾಗಿದ್ದೀವಿ. ಒಂದು ವರ್ಷದಿಂದ ಇ ಎಂ ಡಿ ಇಲ್ಲ, ಟೆಂಡರ್ಗಳು ಹಾಕಿದ್ದು ಟೆಕ್ನಿಕಲ್ಲಿ ಓಪನ್ ಆಗಿಲ್ಲ, ಫೈನಾನ್ಷಿಯಲ್ ಓಪನ್ ಆಗಿಲ್ಲ. ಅವು ಯಾವ ಕೆಲಸ ಮಾಡಿದಂತ ಫೈನಾನ್ಷಿಯಲ್ ಓಪನ್ ಆಗಿರ್ತಕ್ಕಂಥವ್ರು ಅಗ್ರಿಮೆಂಟ್ ಮಾಡಿಲ್ಲ. ಅಗ್ರಿಮೆಂಟ್ ಆಗಿರ್ ಆಗಿರ್ತಕ್ಕಂಥ ಕಾಮಗಾರಿಗಳು ಏನ್ ಅರ್ಧಂಬರ್ಧ ಮಾಡ್ಯಾರ ಅವಕ್ಕೆ ಬಿಲ್ ಕೊಟ್ಟಿಲ್ಲ. ಹಿಂಗೆ ಹತ್ತು ಹಲವಾರು ಸಮಸ್ಯೆಗಳಿಂದ ನಾವು ಏನ್ ಮಾಡ್ತೀವಿ, ಕೊರಲಿಕ್ಕೆ ಕಾಂಟ್ರಾಕ್ಟರ್. ದಯಮಾಡಿ ಎಲ್ಲ ನನ್ನ ಸಹ ಇವತ್ತು ಯಾಕೋ ಚೀಫ್ ಇಂಜಿನಿಯರ್ ಇರ್ಲಿಕ್ಕಿಲ್ಲ, ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಉದ್ದೇಶ ತಿಳ್ಕೊಂಡೆ ಇರ್ಲಿಕ್ಕಿಲ್ಲ, ಹೋಗಿರ್ಬೇಕು ಅವರು. ಅದಕ್ಕ ಏನೈತೆ, ನಾವು ಈ ಬೇಡಿಕೆಗಳು ಈಡೇರುವರೆಗೂ ಸಕ್ಸಸ್ ಆಗುವವರೆಗೂ, ಹಿಂದಕ್ಕೆ ಹದಿನೇಳರಲ್ಲಿ ನಾವು ಯಾವ ಸ್ಟ್ರೈಕ್ ಅನ್ನ ಯಾವ ಯೋಜನೆಗೋಸ್ಕರ, ಯಾವ ಬೇಡಿಕೆಗೋಸ್ಕರ ಯಶಸ್ವಿಯಲ್ಲಿ ಬಂದಿವಿ, ಅದೇ ರೀತಿ ಈ ಬೇಡಿಕೆಗಳು ಕೂಡ ಯಶಸ್ವಿ ಆಗುವವರೆಗೂ ತಾವೆಲ್ಲರೂ ಈ ಒಂದು ಹೋರಾಟಕ್ಕೆ ಸಹಕಾರ ಕೊಡಬೇಕು, ಬೆಂಬಲ ಕೊಡಬೇಕು ಅನ್ನುವಂಥ ಮಾತನ್ನ ಹೇಳಿ ನನಗೆ ಮಾತಾಡ್ಲಿಕ್ಕೆ ನಾಲ್ಕು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ತಮ್ಮೆಲ್ಲರಿಗೂ ವಂದಿಸ.